ಜ್ಯೋತಿಷ್ಯ ಸುಳ್ಳು, ಅದನ್ನ ನಂಬ್ಲೇಬೇಡಿ ಅಂತ ಹೇಳ್ತಾರೆ. ಅವರು ಅವ್ರ ಮಕ್ಕಳುಗಳಿಗೆ ಮುಹೂರ್ತ ಇಟ್ಕೊಂಡೇ ಮದುವೆ ಮಾಡಿದ್ದಾರೆ. ಆ ಇನ್ವಿಟೇಷನ್ ಎಲ್ಲ ನಾನು ಒಂದ್ ಕಡೆ ಇಟ್ಕೊಂಡಿದ್ದೀನಿ, ಯಾವತ್ತೋ ಒಂದು ದಿನ ತೋರ್ಸಿಕ್ಕಿರುತ್ತೆ ಅಂತ. ಹಾಗ ಅವ್ರಿಗೆ ನಂಬಿಕೆ ಇಲ್ಲದೆ ಇದ್ರೆ ಅವ್ರ ಮಕ್ಕಳಿಗೆ ಅಮಾವಾಸ್ಯೆ ದಿನ, ಗ್ರಹಣದ ದಿನ ತಾಳಿ ಕಟ್ಟಿಸ್ಬೋದಲ್ಲ, ಯಾಕೆ ಕಟ್ಸಲ್ಲ ಅನ್ನೋದು ನನ್ನ ಪ್ರಶ್ನೆಗಳು. ಅದು ನಾನು ತಿಳಿಸ್ಕೊಡ್ತೀನಿ. ಈಗ ನೋಡಿ, ಎಷ್ಟೋ ಜನ ಬಹಳ ವರ್ಷಗಳಿಂದ ಪೂಜೆ ಮಾಡ್ತಾರೆ, ಎಲ್ಲಾ ದೇವ್ರಿಗೆ ಎಷ್ಟು ಪೂಜೆ ಮಾಡಿದ್ರು ನಾವು ಫಲ ಇಲ್ಲ ಅಂತಾರೆ. ಕಾರಣ ಏನು ಅಂದ್ರೆ, ಈ ಇದು ಒಂದು ಅಕಲ್ಟ್ ಸೈನ್ಸ್, ಅಂದ್ರೆ ಅತೀಂದ್ರಿಯವಾದ ಒಂದು ವಿದ್ಯೆ. ಆಮೇಲೆ ಸರಿಯಾದ ಆಸನಗಳು ಹಾಕೋಬೇಕು. ಯಾವುದೇ ಪೂಜೆಗೆ ಒಂದು ಇಂತಿಂತ ಸಮಯಕ್ಕೆ ನಮ್ಮ ಪಂಚಾಂಗಗಳಲ್ಲಿ ಇದೆ. The people who refer almanac. ಈಗ ನಿಮ್ಗೆ ಉತ್ತರ ಧ್ರುವ, ದಕ್ಷಿಣ ಧ್ರುವ, ಮ್ಯಾಗ್ನೆಟಿಕ್ ಫೀಲ್ಡ್ ಹೇಗಿದೆ, ಇದನ್ನೆಲ್ಲ ನೀವು ವಿಜ್ಞಾನದಲ್ಲಿ ನಂಬ್ತೀರಾ ತಾನೆ? ಸೊ ಅದೇ ತರ ಪ್ರೇಯರ್ಗಳಿಗೂ ಆಯಾಯ ಟೈಮ್ನಲ್ಲಿ ಸೂರ್ಯನ ಉದಯದ ಅಂತಿಂತ ಸಮಯದಲ್ಲಿ ಹೇಗೆ ಕೂತು ನೀವು ವರ್ಕ್ ಮಾಡಿದಾಗ ನಿಮ್ಮ ಒಂದು ಆತ್ಮ ಪರಮಾತ್ಮನ ಜೊತೆ ಅದ ವಿತ್ ಅಲ್ಟಿಮೇಟ್ ಹೇಗೆ ಅದು ಲಿಂಕ್ ಆಗುತ್ತೆ ಅನ್ನೋದನ್ನ ತೋರಿಸ್ಕೊಡುತ್ತೆ. ಇಲ್ಲ, ಧ್ಯಾನ ಮಾಡ್ಬೇಕಾದ್ರೆ ತುಂಬಾ ನೋಡಿ ಸಿಂಪಲ್, yoga ಮತ್ತೆ ಜ್ಯೋತಿಷ್ಯ ಎರಡು ಹತ್ತತ್ರ. ಅದಕ್ಕೆ ಹೇಳ್ತಾ ಇದ್ದೀನಿ, ಜ್ಯೋತಿಷ್ಯಕ್ಕೂ ಆಧ್ಯಾತ್ಮಿಕ ಸಾಧನೆಗಳು ಬೇಕು, ಯೋಗದಲ್ಲೂ ಆಧ್ಯಾತ್ಮಿಕ ಸಾಧನೆ ಬೇಕು. ಅಂತಿಮವಾಗಿ ಹೇಗೆ ಬೇಕು ಇದು ಎರಡಕ್ಕೂ ಅಂದ್ರೆ, ಒಂದು ಸುಖವಾದ ಆಸನದಲ್ಲಿ ಸಾಧಕ ಒಂದು ಗಂಟೆಗಳ ಕಾಲ, ಅಟ್ಲೀಸ್ಟ್ ಅವನಿಗೆ ಎಷ್ಟು ವಯಸ್ಸಾಗಿದೆಯೋ ಅಷ್ಟು ನಿಮಿಷಗಳ ಕಾಲ ಅವನು ಅಲ್ಲಾಡದೆ ಕೂತ್ಕೊಳ್ಳಾಗಿರ್ಬೇಕು.